ಥು, ಮತ್ತೆ ಕರ್ನಾಟಕದಲ್ಲಿ ಸ್ಟಾರ್ಟ್ ಆಯ್ತಪ್ಪ, ಬೈಕ್ ಟ್ಯಾಕ್ಸಿ ಅವ್ರಿಗೆ ಆಟೋದವರು ಹೊಡಿತಾರೆ ಹೊಡಿತಾರೆ. ಅಲ್ರಿ, ಯಾಕ್ರಿ ಈ ರೀತಿಯಾದ ಒಂದು ಗಲಾಟೆಯ ಸಿಚುಯೇಷನ್ ಕ್ರಿಯೇಟ್ ಮಾಡ್ತೀರಿ ಅಂತ ನಾನ್ ಕೇಳ್ಕೊಳ್ತಕ್ಕಂಥದ್ದು. ಏನಪ್ಪಾ ಅಂತಂದ್ರೆ, ಈ ಬೈಕ್ ಟ್ಯಾಕ್ಸಿ ಅನ್ನೋದನ್ನ ನೀವು ಏನೋ ಕೋರ್ಟ್ ಅಲ್ಲಿ ಇದೆ ಇವಾಗ, ಅದು ಕೋರ್ಟ್ ಏನಾದ್ರು ಆದೇಶವನ್ನ ಕೊಟ್ಟಿದೀಯಾ? ಇಲ್ಲ. ಏನು ನಿನ್ನೆ ಬೈಕ್ ಟ್ಯಾಕ್ಸಿ ಅವರಿಗೆ ಯಾವುದೇ ರೀತಿಯಾದ ಒಂದು ಇದನ್ನ ತೊಂದರೆಯನ್ನ ಮಾಡುವಂತಿಲ್ಲ ಅಂತ ಒಂದು ಹೇಳಿಕೆಯನ್ನ ಕೊಟ್ರಂತೆ. ಅದಕ್ಕೆ ಆಕ್ಚುಲಿ ಈ ಅಗ್ರಿಗೇಟರ್ಸ್ ಕಂಪನಿಗಳು ಅಂತ ಏನ್ ಹೇಳ್ಕತ್ತಾರೋ ಇವರು, ಓಲಾ, ಊಬರು, ರ್ಯಾಪಿಡೋ, ಇನ್ನೂ ಹಲವಾರು, ಇವ್ರೇನ್ ಮಾಡ್ತಾರೆ, ಆನ್ ಮಾಡಿ ಬಿಟ್ಬಿಡ್ತಾರೆ. ಹೊಡೀರಪ್ಪ ನೀವು ಬೈಕ್ನವ್ರೆ ಹೊಡೀರಿ ಅಂದ್ಬಿಟ್ಟು ಬಿಟ್ಬಿಡ್ತಾರೆ. ಆಯ್ತಾ? ಪಾಪ ಅವ್ರೇನ್ ಮಾಡ್ತಾರೆ, ಆನ್ ಮಾಡ್ಕೊಂಡು ಈ ರೀತಿ ಬರ್ತಾರೆ. ಈ ಆಟೋದವರಿಗೆ ಏನ್ ಕ್ವಶನ್ ಅಂದ್ರೆ, ಇನ್ನೂ ಕೋರ್ಟಲ್ಲಿ ಇದೆ, ಅದ್ ಹೆಂಗ್ರಪ್ಪ ನೀವು ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ತೀರಾ ಅನ್ನೋದು ಇವರ ಪ್ರಶ್ನೆಗಳು. ಆಯ್ತಾ? ಅಲ್ಲ, ನಾನ್ ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಅಗ್ರಿಗೇಟರ್ ಕಂಪನಿಗಳು ಏನಂತ ಅನಿಸ್ಕೊಳ್ತವೆ, ಇವುಗಳಿಗೆ ಸರ್ಕಾರದ ಭಯ ಇಲ್ಲ, ಸಚಿವರ ಭಯಗಳಿಲ್ಲ, ಇವ್ರು ಆಡಿದ್ದೇ ಆಟ ಆಗ್ಬಿಟ್ಟೈತೆ. ಈ ಹಿಂದೆನೂ ಕೂಡ ಇದೇ ರೀತಿ ಮಾಡ್ತಾ ಇದ್ರು, ಹಿಂದೆನೂ ಇದೇ ರೀತಿ ಮಾಡಿ ಮಾಡಿ ಪಾಪ ಆಟೋದವ್ರಿಗೂ ಬೈಕ್ನವ್ರಿಗೂ ದೊಡ್ಡ ಗಲಾಟೆಗಳನ್ನು ಸೃಷ್ಟಿ ಮಾಡಿ ಇಟ್ಬಿಟ್ರು. ಆಯ್ತಾ? ಯಾಕೆ ಹಿಂಗ್ ಮಾಡ್ತೀರಿ ಸಚಿವ್ರೇ, ಸಾರಿಗೆ ಸಚಿವ್ರೇ, ನೀವುಗಳು ಏನ್ ಮಾಡ್ತಾ ಇದ್ದೀರಿ? ಯಾಕೆ ಇವುಗಳಿಗೆ ಬ್ರೇಕ್ ಕಡಿವಾಣ ಆಗ್ತಾ ಇಲ್ಲ? ಒಂದ್ ಕೆಲಸ ಮಾಡಿ ಸಚಿವ್ರೆ, ನಾವು ಸುಮ್ನೆ ನಾವು ನಿಮ್ಮನ್ನ ಗೋಳಾಡ್ಕೊಳ್ಳೋದ್ ಬೇಡ, ಬೈಕ್ ಟ್ಯಾಕ್ಸಿಗಳನ್ನ ನಿಲ್ಲಿಸ್ಬಿಡಿ ನಿಲ್ಲಿಸ್ಬಿಡಿ ಅಂದ್ರೆ ನಾವು ಗೋಳಾಡ್ಕೊಳ್ಳೋದ್ ಬೇಡವೇ ಬೇಡ. ಆಯ್ತಾ? ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿಗಳನ್ನು ಬಿಟ್ಬಿಡಿ ಅತ್ತಾಗೆ. ನಾವುಗಳು ಯಾವತ್ತೂ ನಾವು ಕಷ್ಟದಲ್ಲಿ ಇದ್ದೀವಿ. ಯಾವಾಗ ಬೆಂಗಳೂರಲ್ಲಿ ನೀವು ಮೆಟ್ರೋವನ್ನ ತಂದ್ರಿ, ಮೆಟ್ರೋವನ್ನ ತಂದ ಮೇಲೆ ನಮ್ಗೆ ಆಕ್ಚುಲಿ ದೊಡ್ಡ ದೊಡ್ಡ ಬಾಡಿಗೆಗಳು ಅನ್ನುವಂಥವು ಅವಾಗ್ಲೇ ನಿಂತೋದು, ಅವಾಗ್ಲೂ ಸಂಕಷ್ಟಕ್ಕೆ ಈಡಾಗಿದ್ದು ನಾವು. ಆಯ್ತಾ? ನಮ್ಮ ಆಟೋ ಡ್ರೈವರ್ಸ್ಗಳು. ಆಯ್ತಾ? ಇನ್ನೂ ಹಲವಾರು. ಆಮೇಲೆ ಬೈಕ್ ಟ್ಯಾಕ್ಸಿಗಳನ್ನ ತಂದ್ರಿ, ಅವಾಗ್ಲೂ ಒಂದು ಹೊಡೆತನೇ ಬಿದ್ದಿದ್ದು. ಯಾಕೆ ಸುಮ್ನೆ ಈ ರೀತಿ ಮಾಡ್ತಾ ಇರ್ತೀರಿ? ಕಷ್ಟದಲ್ಲಿ ಇದ್ದೀವಿ ಆಟೋದವ್ರು, ಇಲ್ಲ ಅಂತ ಹೇಳಲಿಲ್ಲ. ಆಟೋದವ್ರಿಗೂ ಕಷ್ಟಗಳಿದೆ, ಬೈಕ್ನವ್ರಿಗೂ ಕಷ್ಟಗಳಿದೆ. ಆದ್ರೆ ನಾವು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಬೈಕ್ಗಳನ್ನ ತಗೊಂಡಿದ್ದು ಏನಕ್ಕೆ? ಸ್ವಂತಕ್ಕೆ ಓಡ್ಸೋಕೆ, ಕೆಲ್ಸಕ್ಕೆ ಹೋಗೋಕೆ ಅಂತ ನೀವು ತಗೊಂಡ್ರಿ. ಆದ್ರೆ ಇವಾಗ ದುಡಿಬೇಕು ಅಂತ ನಾವು ಆಟೋಗಳನ್ನ ತೆಗೆದುಕೊಂಡ್ವಿ. ಟ್ಯಾಕ್ಸಿಗಳವರು ಕೂಡ, ಕ್ಯಾಬ್ಗಳವರು ಕೂಡ ಆಟೋಗಳನ್ನ ಇದು ಅವರು ಕೂಡ ಕ್ಯಾಬ್ಗಳನ್ನ ತೆಗೆದುಕೊಂಡ್ರು. ದುಡಿಬೇಕು ಅಂತ ತಗೊಂಡಿರ್ತಕ್ಕಂಥದ್ದು ಆಟೋನ. ಇವತ್ತು ನೀವು ದುಡಿಬೇಕು ಅಂತ ತಗೊಂಡವರಿಗೆ ಯಾವ ರೀತಿ ಹೊಡೆತಗಳನ್ನ ಹೊಡಿಬೇಕು ಹೊಡಿತಾ ಇದ್ದೀರಿ. ನಮ್ಗೆ ಏನ್ ನೋಡಿ ನೋಡಿ ಸಾಕಾಗೋಗಿದೆ. ನಮ್ಗೆ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಜೀವನ ನಿಜವಾಗ್ಲೂ ಜಿಗುಪ್ಸಿ ಆಗ್ಬಿಟ್ಟಿದೆ. ಜೀವನ ಎಲ್ಲ ಬರೀ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಆಗೋಯ್ತು ನಮ್ ಕತೆಗಳು, ಆಟೋದವ್ರ ಕತೆಗಳು.
ಅಡ್ಜಸ್ಟ್ ಮಾಡ್ಕೋತೀವಿ, ತಂದ್ಬಿಡಿ ಅತ್ತಗೆ. ಒಂದ್ ಕೆಲಸ ಮಾಡಿ, ನೀವು ಬೈಕ್ ಟ್ಯಾಕ್ಸಿನ ಕರ್ನಾಟಕದಲ್ಲಿ ಬಿಟ್ಬಿಡಿ, ಆಯ್ತಾ? ಬಿಟ್ಬಿಟ್ಮೇಲೆ ಏನಾಗುತ್ತೆ, ನಾವು ಆಟೋ ಏನಕ್ಕೆ ಸುಮ್ನೆ 3 ಲಕ್ಷ ಲೋನ್ ಮೇಲೆ ತಗೊಂಡ್ರೆ ಇನ್ನೂ ಜಾಸ್ತಿ ಕಿತ್ತು ತಿಂತಾ ಇದ್ದಾರೆ ದಲ್ಲಾಳಿಗಳು ಕೂಡ. ಏನಕ್ಕೆ ಸುಮ್ನೆ 1 ಲಕ್ಷದಲ್ಲಿ ಆರಾಮಾಗಿ ನಮ್ಗೆ ಬೈಕ್ ಬರುತ್ತೆ, ಮೂರ್ ಮೂರ್ ಬೈಕ್ ಬರ್ತವೆ ಒಂದ್ ಆಟೋ ತಗೊಳ್ಳೋದಕ್ಕೆ. ಎರಡನ್ನ ಮನೆ ಹತ್ರ ಇಟ್ಕೊಂಡು ಯಾರಿಗಾದ್ರೂ ಕೊಡ್ತೀವಿ ಅದನ್ನ, ಆಯ್ತಾ? ತಗೊಂಡು ಎರಡು ಬಾಡಿಗೆಗೆ ಬಿಟ್ಟು ಒಂದ್ ನಾವು ಓಡಿಸ್ತೀವಿ, ನಿಮ್ದಿಗಾದ್ರೂ ಇರ್ತೀವಿ, ಆಯ್ತಾ? ಸುಮ್ನೆ ಅತ್ತಗೂ ಇಲ್ಲ ಇತ್ತಗೂ ಇಲ್ಲ ಅಂತ ಏನಕ್ಕೆ ನಮ್ಗೆ ಈ ರೀತಿ ಒಂದು ಕಾಟವನ್ನ ಕೊಡ್ತೀರಾ? ಅಲ್ಲ, ನಿಮ್ಗೆ ಸರ್ಕಾರಕ್ಕೆ ಆಗಿರ್ಬೋದು, ಸಚಿವರಿಗೆ ಆಗಿರ್ಬೋದು, ಕೇಳ್ಕೊಳ್ಳೋದು ಒಂದೇ, ನಿಮ್ಮಗಳ ಭಯ ಇಲ್ದೆ ಹೋಯ್ತಲ್ಲ ಈ ಅಗ್ರಿಗೇಟರ್ಸ್ ಕಂಪನಿಗಳಿಗೆ. ಅವ್ರು ಆಡಿದ್ದೇ ಆಟ, ದುಡ್ಡಿದೆ, ಏನ್ ಬೇಕಾದ್ರೂ ಮಾಡ್ತೀವಿ, ಯಾವ್ದನ್ ಬೇಕಾದ್ರೂ ಕೊಂಡ್ಕೊಳ್ತೀವಿ, ಯಾವ ರೀತಿ ಬೇಕಾದ್ರೂ ಆಟ ಆಡ್ತೀವಿ ಅಂತ ಈ ಅಗ್ರಿಗೇಟರ್ ಕಂಪ್ನಿಗಳು ಆಡಿದ್ದೇ ಆಟ ಹೋಗ್ಬಿಟ್ಟಿದೆ. ಆಟೋದವರು ಸ್ವಾಮಿ, ನೀವು ಹಿಂದೆ ನೋಡಿರ್ಬಹುದು, ಹಿಂದೆನೂ ಕೂಡ ಏನ್ ದೊಡ್ಡ ಚಳುವಳಿ ರೀತಿ ಮಾಡ್ಬಿಟ್ರಿ. ಅದ್ರ ಜೊತೆಗೆ ಈ ಲಾಯರ್ ಜಗದೀಶ್ ಅವನ್ ಬೇರೆ ಸೇರ್ಕೊಂಡು ಕರ್ನಾಟಕದಲ್ಲಿ ಆಟೋದವರು ಕೆಟ್ಟವರು, ಮೀಟರ್ಗಳು ಹಾಕೋಲ್ಲ, ದುಡ್ಡು ಜಾಸ್ತಿ ಕೇಳ್ತಾರೆ. ಆಮೇಲೆ ಇನ್ನೊಂದು ರೀತಿಯಾದ ಒಂದು ಹೋರಾಟದ ರೀತಿನೇ ಮಾಡಾಕ್ಬಿಟ್ರಿ. ಆಟೋಗಳಿಗೆ ಲೈಸೆನ್ಸ್ ಇಲ್ಲ, ಪರ್ಮಿಟ್ ಇಲ್ಲ ಅಂದ್ಬಿಟ್ಟು ಎಲ್ಲಂದ್ರಲ್ಲಿ ಹಿಡಿತಾ ಇದ್ರು. ಎಲ್ರು ಎಲ್ಲವನ್ನು ಕೂಡ ಮಾಡಿಸ್ಕೊಂಡ್ರು ನಮ್ಮ ಆಟೋದವರು. ಕ್ಯೂ ಅಲ್ಲಿ ನಿಂತು ನಿಂತು ಪಾಪ ಕಿಲೋಮೀಟರ್ ಗಟ್ಲೆ ನಿಂತು ನಿಂತು ಎಲ್ಲವನ್ನು ರೆಡಿ ಮಾಡಿಸ್ಕೊಂಡಿದ್ದಾರೆ, ದುಡಿತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನೀವು ಮಾಡಿದ್ದು ದೊಡ್ಡ ಮಟ್ಟಿಗಿನ ಹೋರಾಟನೇ ಆಯ್ತು, ಒಳ್ಳೇದು. ಕೆಟ್ಟವರು ಕೂಡ ಸರಿಪಡಿಸ್ಕೊಳ್ಳುವಂತ ಒಂದು ಸಂದರ್ಭವನ್ನ ತಂದ್ರಿ, ಅದು ಒಳ್ಳೇದು. ಆದ್ರೆ ನೀವು ಆಟೋದವ್ರು ಕೆಟ್ಟವರು ಕೆಟ್ಟವ್ರು ಕೆಟ್ಟವರು ಅನ್ಕೊಂಡು ಏನಾಗ್ಬಿಡ್ತು ಅಂದ್ರೆ, ಅದಾದ ಮೇಲೆ ಪಾಪ ಒಬ್ಬ ಆಟೋ ಡ್ರೈವರ್ ಅನ್ನ ಒಂದು ಕಡೆ ಯಾರೋ ಒಡೆದು ಕೊಂದೇ ಬಿಟ್ರು. ಅದಕ್ಕೆ ಕಾರಣ ಏನು? ಆಟೋದವ್ರು ಕೆಟ್ಟವ್ರು ಕೆಟ್ಟವ್ರು ಅಂತ ನೀವು ಹೇಳಿದ್ದೆ. ಅದೆಲ್ಲ ಏನಾಗುತ್ತೆ ಅಂದ್ರೆ ಜನಗಳ ಮನಸ್ಸಿನ ಮೇಲೆ ಕೆಟ್ಟ ರೀತಿ ಪರಿಣಾಮವನ್ನ ಬೀರುತ್ತೆ. ಆಟೋದವ್ರು ನೋಡಿದ್ರೆ ಕೆಟ್ಟವ್ರು, ಇವ್ರು ಸರಿಲ್ಲ ಇವ್ರು ಸರಿಲ್ಲ ತರ ರೂಢಿಗಳ ತರ ಪ್ರತಿಬಿಂಬಿಸಿ ಇಟ್ಬಿಟ್ರಿ. ಅದಾನಂತರ ಪಾಪ ಒಂದು ಕೊಲೆನೇ ಆಗೋಯ್ತು. ಅದೆಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ಬಂತು, ಆಯ್ತಾ? ಹಂಗಾಗಿ ಆಟೋದವರು ಇವತ್ತಿಗೂ ಕೂಡ ಎಷ್ಟೋ ಆಟೋಗಳನ್ನ ನೀವು ನೋಡಿರ್ತೀರಾ, ಗರ್ಭಿಣಿಯರಿಗೆ ಉಚಿತ ಉಚಿತ ಆಟೋ ಅಂತ ಹಾಕೊಂಡಿರ್ತಾರೆ. ಅಂತವ್ರು ಯಾರು ನಿಮ್ ಕಣ್ಣು ಕಾಣಿಸಲ್ವಾ? ಅಂಗವಿಕಲರಿಗೆ ಉಚಿತ ಅಂತ ಹಾಕೊಂಡಿರ್ತಾರೆ, ಅಂತವ್ರು ಯಾರು ನಿಮ್ ಕಣ್ಣಿಗೆ ಕಾಣಿಸಲ್ವಾ? ನಾವ್ ಕೇಳ್ಕೊಳ್ತಕ್ಕಂಥದ್ದು ಅದೇ. ಆಟೋದವರಿಂದ ಇವತ್ತೇನಾದ್ರೂ ಕನ್ನಡ ದೊಡ್ಡ ಮಟ್ಟದಲ್ಲಿ ಉಳ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಕೂಡ ಆಟೋದವರು, ಆಯ್ತಾ? ಆಟೋದವರು ಕರ್ನಾಟಕದ ಒಂದು ಅಂಗದ ರೀತಿ ಆಗಿದ್ದಾರೆ.
ಇವತ್ತಿನ ದಿನ ಕರ್ನಾಟಕದಲ್ಲಿ ಆಟೋದವರನ್ನ ಯಾವ ರೀತಿ ನಡ್ಸ್ಕೊಳ್ತಾ ಇದ್ದೀರಿ ತಾವುಗಳು ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ ಸ್ವಾಮಿ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಅದರಲ್ಲಿ ಅವಾಗವಾಗ ಈ ರೀತಿಯಾದ ಕಾಟಗಳನ್ನ ಕೊಡ್ತೀರಾ ಬೈಕ್ ಟ್ಯಾಕ್ಸಿಗಳು. ನನ್ಗೆ ಇವಾಗ bike taxi ಬಗ್ಗೆ ಮಾತಾಡ್ತೀನಿ. bike taxi ನಾನೇನು ಅದು ಕೆಟ್ಟದು ಅಂತಲೇ ಹೇಳ್ತಾ ಇಲ್ಲ. ಆದ್ರೆ ನಾನು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಬೈಕ್ ಟ್ಯಾಕ್ಸಿಗಳನ್ನ ಬಿಟ್ರೆ ಹೆಣ್ಮಕ್ಳಿಗೆ ಕೆಲವು ಕಡೆ ಹಿಂದೆ ನೀವು ನೋಡಿದ್ರಿ, ಯಾರೋ ಒಬ್ಬ ಅವನು ಸರಿಯಾಗಿ ನಡ್ಕೊಂಡಿಲ್ಲ ಅಂದ್ಬಿಟ್ಟು ಒಬ್ಬ ಹೆಣ್ಮಗಳು ಕಂಪ್ಲೇಂಟ್ ಕೂಡ ಮಾಡಿದ್ಲು ಬೆಂಗಳೂರಲ್ಲಿ. ಅಂದ್ರೆ ಏನು ಇದು ಮೈ ಮೈ ಟಚ್ ಮಾಡ್ಕೊಂಡು ಕೂತ್ಕೊಳ್ತಾರೋ, ಗಂಡು ಹೆಣ್ಣು ಅನ್ನೋದು ಒಂದು ಬೆಂಕಿ ಇದ್ದ ರೀತಿ. ಎಲ್ಲರೂ ಕೂಡ ನಮ್ಮ ರೀತಿನೇ ಅಕ್ಕ ತಂಗಿ ಅಮ್ಮ ಅಂತ ಯಾರು ತಿಳ್ಕೊಳಲ್ಲ. ಅನುಚಿತವಾಗಿ ವರ್ತನೆ ಮಾಡ್ತಾರೆ, ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಆಯ್ತಾ? ಹೆಣ್ಮಕ್ಕಳಿಗೆ ಒಂದು ಇದು ಬೇಕು. ರಾತ್ರಿ ರಾತ್ರಿ ಹೋಗ್ತಾರೆ, 9 ಗಂಟೆ 10 ಗಂಟೆ 12 ಗಂಟೆಲಿ ಹೋಗ್ತಾರೆ ಕೆಲವರು ಬೆಂಗಳೂರು ಅಥವಾ ಸಿಟಿಗಳಲ್ಲಿ. ಸೇಫ್ಟಿ ಅನ್ನೋದು ಇಲ್ಲದೆ ಹೋದ್ರೆ ಹೇಗೆ ಮುಂದಿನ ದಿನಗಳಲ್ಲಿ? ಆ ಒಂದು ಸೇಫ್ಟಿಯನ್ನ ಮಾಡೋದೇ ಆದ್ರೆ ನೀವು, ಯಾಕೆಂದ್ರೆ ಇವಾಗ ಆಗ್ಲೇ ಸದನದಲ್ಲಿ ಚರ್ಚೆ ಆದ್ಮೇಲೆ ಆಲ್ಮೋಸ್ಟ್ ಆ ಒಂದು ವಾತಾವರಣ ಕಾಣಿಸ್ತಾ ಇದೆ, bike taxi ಬರುವಂತ ಒಂದು ವಾತಾವರಣ ಕಾಣಿಸ್ತಾ ಇದೆ. ಹಾಗಾಗಿ ನೀವು ನಿಜವಾಗ್ಲೂ ಏನಾದ್ರೂ ಬೈಕ್ ಟ್ಯಾಕ್ಸಿನ ತರೋದೇ ಆದ್ರೆ ಮೊದಲು ಹೆಣ್ಣು ಮಕ್ಕಳಿಗೆ ಸುರಕ್ಷತೆಯನ್ನ ಒದಗಿಸೋಕೆ ಏನ್ ಮಾಡ್ಬೇಕೋ ಮಾಡಿ, ಎಲ್ಲೋ ಬೋರ್ಡ್ಗಳನ್ನ ಮಾಡಿ, ಆಯ್ತಾ? ಆಮೇಲೆ ಎಷ್ಟೋ ಜನ ಬೈಕ್ಗಳಿಗೆ ಮಿರರ್ಗಳನ್ನ ಇಟ್ಕೊಂಡಿರಲ್ಲ, ಹೆಂಗಂದ್ರ ಹಂಗ್ ಓಡಿಸ್ತಾ ಇರ್ತಾರೆ, ಎಲ್ಲಂದ್ರಲ್ಲಿ ನುಗ್ತಾ ಇರ್ತಾರೆ. ಅದು ಬೇರೆಯವ್ರಿಗೆ ಪಾಪ ಗೊತ್ತಿರುತ್ತೆ, ಅವ್ರ ಆ ರೀತಿಯನ್ನು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದ್ರೆ ಕಾರ್ಗಳವ್ರಿಗೆ, ಆಟೋಗಳವ್ರಿಗೆ ಗೊತ್ತಿರುತ್ತೆ ಅವ್ರ ಕಷ್ಟಗಳು, ಅವರನ್ನ ಸಹಿಸ್ಕೊಂಡು ಓಡಿಸ್ತಕ್ಕಂಥದ್ದು. ಎಲ್ಲದಕ್ಕೂ ಕೂಡ ಒಂದು ಪಕ್ಕ ಒಂದು ರೂಲ್ಸ್ ಅನ್ನ ಮಾಡಿ ಬಿಡಿ. ಇಲ್ಲ ಅಂದ್ರೆ ಅದನ್ನ ಮುಚ್ಚಿಬಿಟ್ಟು ಆಟೋದವರು ಈಗ ಹೇಗೆ ಮೊದಲೇ ಓಡಿಸ್ತಾ ಇರೋ ಆ ರೀತಿ ಓಡಿಸೋಕೆ ದಯವಿಟ್ಟು ಅವಕಾಶ ಮಾಡಿಕೊಡಿ. ಇದೇ ನಾವು ಕೇಳ್ಕೊಳ್ತಕ್ಕಂಥ.